ನಾ ಕಂಡ ಕಾಶ್ಮೀರ ಬಹಳ ಸುಂದರ, ಮನೋಹರ. ಎಲ್ಲಿ ನೋಡ್ತೀರಿ ಅಲ್ಲಿ ವಿಶೇಷವಾದಂತಹ ನೀರು, ಪ್ರಕೃತಿ, ಸೂರ್ಯ, ಬೆಳಕು, ಕಿರಣ, ಎಲ್ಲ ಕಡೆಗೂ ಕೂಡ ಮಂಜು. ಇದೆಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಭಾರತ ದೇಶ, ಭಾರತ ಭೂಮಿಯ ಕಿರೀಟವನ್ನು ಹೊತ್ತಂತಹ ಶಿಖರಪ್ರಾಯವಾಗಿರ್ತಕ್ಕಂತಹ ಕಾಶ್ಮೀರ. ಇಂತಹ ಕಾಶ್ಮೀರ ನೋಡಲಿಕ್ಕೆ ಬಹಳ ಸುಂದರವಾಗಿತ್ತು. ನಾನು, ಸರ್ವಾರ್ಥ, ಅವರಮ್ಮ ಮೂರು ಜನನೂ ಈ ಸುಂದರವಾದಂತಹ ಕಾಶ್ಮೀರವನ್ನು ನೋಡಿದ್ವಿ. ನೋಡೋದಷ್ಟೇ ಅಲ್ ಅಲ್ಲ, ಕಣ್ಣು ತುಂಬಿಕೊಂಡ್ವಿ. ಮತ್ತೊಮ್ಮೆ ಇಲ್ಲಿ ಬರುವಂತಹ ಅವಕಾಶ ನಮಗೆ ಸಿಗಲಿ ಅಂಥೇಳಿ ದೇವರಲ್ಲಿ ಕೇಳ್ಕೊಂಡ್ವಿ. ಎಲ್ಲಿ ನೋಡ್ತೀರಿ ಅಲ್ಲಿ ಪ್ರಕೃತಿ, ಜುಳು ಜುಳು ಆಗಿರ್ತಕ್ಕಂತಹ ನೀರು, ಐಸು. ಇಡೀ ದಾಲ್ ಲೇಕಿಗೆ ದಾಲ್ ಲೇಕ್ನೇ ಪೂರ್ತಿ ಐಸಾಗಿ ಹೋಗಿತ್ರಿ. ಆಶ್ಚರ್ಯ ಅಲ್ಲ, ಎಷ್ಟು ದೊಡ್ಡ ದಾಲ್ ಲೇಕು ಅಂತಂತಂದ್ರೆ ನೀವು ವಿಚಾರ ಮಾಡಲಿಕ್ಕೂ ಸಾಧ್ಯ ಇಲ್ಲ, ಅಷ್ಟು ದೊಡ್ಡ ದಾಲ್ ಲೇಕ್ ಅದು. ಸೊ ಅಂಥ ದೊಡ್ಡ ದಾಲ್ ಲೇಕು ಐಸಾಗಿ ಹೋಗ್ತದ ಅಂತಂದ್ರೆ ನಾವು ನೀವು ವಿಚಾರ ಮಾಡಬೇಕಾದದ್ದು ಎಷ್ಟು ನಯನ ಮನೋಹರವಾಗಿ ಪ್ರಕೃತಿ ಇದೆ ಅಂತ. ಸೊ ಇಂತಹ ಪ್ರಕೃತಿ ಒಳಗೆ ಚಳಿನೂ ಅಷ್ಟೇ, ಅಂದ್ರೆ ಎಷ್ಟು ಥಂಡಿ ಅಂತಂತಂದ್ರೆ ವಿಚಾರ ಮಾಡಲಿಕ್ಕೂ ಸಾಧ್ಯ ಇಲ್ಲ. ನಮ್ಮ ಸರ್ವಾರ್ಥ ನೋಡ್ರಿ, ಬರೇ ಕಣ್ಣಷ್ಟ ತೆಗೆದಿಟ್ಟೇವು ನಾವು, ಬಾಕಿ ಎಲ್ಲ ಕ್ಲೋಸ್. ಅಷ್ಟು ಗಟ್ಟಿಯಾಗಿರ್ತಕ್ಕಂತಹ ಥಂಡಿ. ಸೊ ಇಂತಹ ತಣ್ಣನೆ ಪ್ರದೇಶದೊಳಗೆ ಜನ ಹೆಂಗಿರ್ತಾರೆ ಅಂತನ್ನುವಂತಹ ಪ್ರಶ್ನೆ ನನಗೆ ನಿಜವಾಗಿಯೂ ಬಹಳ ಮನಸ್ಸಿಗೆ ಕಾಡ್ತದೆ. ಆದರೆ ಆ ಸುಂದರತೆಯನ್ನು ಅನುಭವಿಸ್ಲಿಕ್ಕೆ ಅದನ್ನು ಶಬ್ದಗಳಲ್ಲಿ ಹೇಳಿದರೆ ಸಾಕಾಗಂಗಿಲ್ಲ, ನೀವು ಅಲ್ಲಿ ಹೋಗೇ ನೋಡ್ಬೇಕಾಗ್ತದೆ. ಬರೇ ಕಾಶ್ಮೀರ ಅಂತಂತಂದ್ರೆ ಪ್ರಕೃತಿ ಸೌಂದರ್ಯ ಅಷ್ಟೇ ಅಲ್ಲ, ಕಿಂತು ವಿದ್ಯಾ ಸೌಂದರ್ಯವೂ ಹೌದು. ಯಾಕ ಶಾರದಾ ಪೀಠ ಇರೋದೇನೆ ಕಾಶ್ಮೀರದೊಳಗೆ. ಶಾರದೆಯೊಳಗಿನ ಅಕ್ಷರ ಅಕ್ಷರಗಳು ವಿದ್ಯೆಯ ಪ್ರತಿಪಾದಕಗಳು, ವಿದ್ಯೆಯನ್ನು ತಿಳಿಸ್ಕೊಡುವಂಥದ್ದು. ಹಾಗಿದ್ರೆ ವಿದ್ಯಾದಾಯಿನಿ ಶಾರದೆಯೂ ಕೂಡ ಈ ಕಾಶ್ಮೀರದಲ್ಲಿ ವಾಸವಾಗಿದ್ದಾಳೆ. ಇದನ್ನೆಲ್ಲವನ್ನು ನಾವು ಗಮನಿಸಿದಾಗ ನಮಗೆ ಗೊತ್ತಾಗೋದು ಈ ಸುಂದರವಾದಂತಹ ಕಾಶ್ಮೀರದ ನೋಟ ಎಷ್ಟು ಅದ್ಭುತ, ಮನೋಹರ, ಸುಮನೋಹರ ಅಂತ. ನಾನಂತರೂ ಶಬ್ದಗಳು ಕಡಿಮೆ ಬೀಳ್ತವೆ ಇದರ ಬಗ್ಗೆ ಹೇಳಬೇಕು ಅಂತಂದ್ರೆ, ಅಷ್ಟು ಸುಂದರವಾಗಿರ್ತಕ್ಕಂತಹ ಕಾಶ್ಮೀರ. ದಾಲ್ ಲೇಕಿನ ನೀರಿನ ಒಂದು ಹರಿವು ನೋಡಿಬಿಟ್ರೆ ಎಷ್ಟೋ ವರ್ಷಗಳು ಕಳೆದು ಹೋದವು, ಆದರೆ ಇವತ್ತಿಗೂ ಕೂಡ ಹೊಸದಾಗಿ ನೀರು ಬಂದದೇನೋ ಅಂತನ್ನುವ ಹಾಗ ನೀರಿನ ಒಂದು ಹರಿವು. ಸೊ ಇದೆಲ್ಲವನ್ನು ಗಮನಿಸಿದಾಗ ನನಗನ್ಸಿದ್ದಿಷ್ಟೇ, ಕಾಶ್ಮೀರವನ್ನು ಎಲ್ಲರೂ ನೋಡಬೇಕು ಅಂತ. ಕಾಶ್ಮೀರ ಯಾಕೆ ಎಲ್ಲರೂ ನೋಡಬೇಕು ಅಂತಂತಂದರೆ, ಆ ತಾಯಿಯ ಮುಖ, ಭಾರತಾಂಬೆಯ ಮುಖ ಇಲ್ಲಿ ಕಂಗೊಳಿಸ್ತದೆ. ಯಾಕೆ ಕಂಗೊಳಿಸ್ತದ ಅಂತಂದು ಕೇಳಿದ್ರೆ, ಇಲ್ಲಿ ವಿದ್ಯೆ ಇದೆ, ಸರಸ್ವತಿ ಇದ್ದಾಳೆ, ಶಾರದೆ ಇದ್ದಾಳೆ, ಶಂಕರಾಚಾರ್ಯರಿದ್ದಾರೆ, ಎಲ್ಲ ಜ್ಞಾನದಾಯಿಗಳು ಒಂದೇ ಕಡೆ ಇದ್ದಾರೆ. ಸೊ ಹೀಗಾಗಿನೇ ಈ ಒಂದು ಅದ್ಭುತವಾಗಿರ್ತಕ್ಕಂತಹ ಒಂದು ವಿಸ್ಮಯಕಾರಿಯಾಗಿರ್ತಕ್ಕಂತಹ ಬೇರೆ ಜಗತ್ತೇ ಹೋಗ್ತೇವೆ. ಸೊ ಅಷ್ಟು ವಿಶೇಷವಾಗಿರ್ತಕ್ಕಂತಹ ಕಾಶ್ಮೀರ. ಇನ್ನು ಸುಂದರತೆ ಅಂತಂತಂದ್ರೆ ನೀವು ನೋಡ್ಬೋದು, ಎರಡು ಕಣ್ಣು ಸಾಲುವುದಿಲ್ಲ, ಎರಡು ಕಣ್ಣು ಸಾಲುವುದಿಲ್ಲ, ಅಷ್ಟು ಸುಂದರ. ಆ ಸುಂದರತೆಯ ಅದ್ಭುತ ಮನೋಹರವಾದಂತಹ ದೃಶ್ಯಗಳು ನಿಮ್ಮ ಕಣ್ಮುಂದೆ ಇಡ್ಲಿಕತ್ತೇನೆ. ಅಲ್ಲಿ ನೀವು ನೋಡಬಹುದು, ಕುರ್ಚಿಗಳನ್ನಿಟ್ಟಾರ. ನಾವು ಇದ್ದದ್ದು ಬೋಟ್ ಹೌಸ್ ಒಳಗೆ. ಸೊ ಎಲ್ಲ ಕಡೆಗೂ ಐಸ್. ಅಂದ್ರೆ ರಾತ್ರಿ ಎದ್ದು ಬೆಳಗ್ಗೆ ಮಲ್ಕೊಳ್ಳೋದ್ರ ಒಳಗೆ ನಿಮ್ಮ ಕಣ್ಣು ಮುಂದೆ ಬರೀ ಹಿಮಪಾತವೇ. ಎಲ್ಲ ಕಡೆಗೂ ಹಿಮ ಆಚ್ಛಾದಿತವಾದಂತಹ ಮನೆಗಳು, ಬೋಟ್ ಹೌಸ್ಗಳು, ಈವನ್ ಸಣ್ಣ ಸಣ್ಣ ಮೆಟ್ಟಲಿಂದ ಹಿಡ್ಕೊಂಡು ಎಲ್ಲ ಕಡೆಗೂ ಕೂಡ ನಿಮಗೆ ಅಲ್ಲಿ ಐಸ್ ನೋಡ್ಲಿಕ್ಕೆ ಸಿಗ್ತದೆ. ಇಂತಹ ಥಂಡಿಯ ಪ್ರದೇಶದೊಳಗೆ ಅಲ್ಲಿಯ ಜನ ಹೆಂಗಿರ್ತಾರ ಅಂತ ಪ್ರಶ್ನೆ ಮಾಡಿಕೊಂಡಾಗ, ಅವರು ತಮ್ಮ ಡ್ರೆಸ್ ಒಳಗೆ ಇಡ್ಲಿ ಒಲಿ ಹಚ್ಕೊಂಡಿರ್ತಾರ್ರಿ, ಇಡ್ಲಿ ಒಲಿ. ಸೊ ಆ ಇಡ್ಲಿ ಒಲಿಯನ್ನು ಹಚ್ಕೊಂಡು ಅವರು ತಮ್ಮ ಸಮಯವನ್ನು ಅಲ್ಲಿ ವಿಶೇಷವಾಗಿ ಕಳೀತಾರೆ. ಸೊ ನಾನು ನೋಡ್ಬೋದು, ಒಳಗಡೆಗೆ ನನ್ನ ನಿತ್ಯ ವಸ್ತ್ರವನ್ನು ಹಾಕ್ಕೊಂಡು ಮತ್ತು ಮೇಲ್ಗಡೆಗೆ ಎಷ್ಟೋ ವಸ್ತ್ರಗಳನ್ನು ಹಾಕ್ಕೊಂಡು ಅಷ್ಟು ಬೆಚ್ಚಗಾಗಿ ನಾನು ಓಡಾಡ್ಲಿಕತ್ತೇನೆ. ನಮ್ಮ ಸರ್ವಾರ್ಥಗಂತರೂ ನಾವು ಒಟ್ಟ ಬಿಟ್ಟೇ ಇಲ್ಲ. ಆಕಿಗೆ ಸಂಪೂರ್ಣವಾಗಿ ನಾವು ಆಮ್, ಕಣ್ಣು ಒಂದು ಬಿಟ್ಟು ಬಾಕಿ ಎಲ್ಲ ಕಡೆಗೂ ಬೆಚ್ಚಗೆ ಮಾಡಿಬಿಟ್ಟಿದ್ವಿ. ಸೊ ಅಷ್ಟು ಹಿಮ ಆಚ್ಛಾದಿತವಾದಂತಹ ಒಂದು ಅದ್ಭುತವಾಗಿರ್ತಕ್ಕಂತಹ ಪ್ರದೇಶ ಈ ಕಾಶ್ಮೀರ. ಈ ಕಾಶ್ಮೀರದ ಒಂದು ವೈಭವನೇ ಈ ದಾಲ್ ಸರೋವರ. ಈ ದಾಲ್ ಸರೋವರದೊಳಗೆ ನಾವು ಪ್ರಯಾಣ ಮಾಡಬೇಕು ಅಂತಂತಂದ್ರೆ ಒಂದು ರೋಮಾಂಚನ. ಸೊ ಇಂತಹ ಅನೇಕ ಪ್ರವಾಸ ಕಥನಗಳನ್ನು ನಾವು ಈ ಬಾರಿ ಮಾಡಿದ್ವಿ. ಬಹಳ ಸಂತೋಷವನ್ನಿಸ್ತು. ಜಯ ಕಾಶ್ಮೀರ ಪುರವಾಸಿನಿ.